ಹಾ
ಈ ಬೇಡಗಂಪಣ ಜನಾಂಗದಲ್ಲಿ ಮಾತ್ರ ವರನ ಕಡೆಯಿಂದ ವಧು ಕಡೆ ಕೊಡ್ತಾ ಇದ್ದೇವೆ ಇವನ.
ಹಾ
ವಧು ಕಡೆಯಿಂದ ಹತ್ತು ರೂಪಾಯಿನೂ ನಮ್ಮ ಭಾವಸ್ಥಾನವೂ ಇಲ್ಲ, ಕೊಡೋದೂ ಇಲ್ಲ, ಕೊಡೋ ಪದ್ಧತಿನೂ ಇಲ್ಲ.
ಅದ್ಭುತ, ಒಳ್ಳೇದು ಒಳ್ಳೇದು ಗುರುಗಳೇ, ಒಳ್ಳೇದು. ಇದೇ ನಮಸ್ತೆ. ಇಂದು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯಲ್ಲಿ ಪೂಜೆಯನ್ನು ಸಲ್ಲಿಸ್ತಕ್ಕಂಥ ಬೇಡಗಂಪಣ ಪ್ರಧಾನ ಅರ್ಚಕರು ತಮ್ಮಡಪ್ಪವರು, ನಮ್ಮ ಅಣ್ಣಯ್ಯಪ್ಪನವರ ಅವರ ಮಗನ ಒಂದು ಎಂಗೇಜ್ಮೆಂಟ್ ಇದೆ. ಸೊ ಅದರ ಪ್ರಯುಕ್ತ ಹಾಲಳ್ಳದಿಂದ ಕೊಕ್ಪೊರೆ ಗ್ರಾಮಕ್ಕೆ ಪ್ರವೇಶ ನೀಡ್ತಾ ಇದ್ದೀನಿ. ಸೊ ಮಲೆ ಮಹದೇಶ್ವರರ ಆಶೀರ್ವಾದ ಏನು ಈ ಒಂದು ಶುಭ ಕಾರ್ಯಕ್ರಮಕ್ಕೆ ಸದಾ ಇರಲಿ ಅಂತ ಹೇಳ್ತಾ, ಸೊ ಕೊಕ್ಪೊರೆ ಗ್ರಾಮಕ್ಕೆ ಪ್ರವೇಶವನ್ನು ನೀಡೋಣ ಬನ್ನಿ. ಬಂಧುಗಳೇ, ಈ ಹಿಂದೆ ಎಣ್ಣೆತ್ತವರು ಮದುವೆಯನ್ನ ಮಾಡ್ಬೇಕಾದ್ರೆ ಬಹಳ ಕಷ್ಟ ಪಡ್ತಾ ಇದ್ರು. ಯಾಕೆಂದ್ರೆ ಏನ್ ಈ ಒಂದು ವರದಕ್ಷಿಣೆ ಅಂತಕ್ಕಂಥ ಒಂದು ಪದ್ಧತಿ ಜನಜೀವನವನ್ನ ಅಸ್ತವ್ಯಸ್ತವನ್ನ ಮಾಡ್ತಿತ್ತು. ಸೊ ಇತ್ತೀಚಿನ ದಿವಸ ಏನ್ ಈ ಒಂದು ವರದಕ್ಷಿಣೆ ಅಂತಕ್ಕಂಥ ಪದ್ಧತಿ ಆ ನಿರ್ಮೂಲನೆ ಆಗಿದೆ ಅಂತ ಹೇಳಬಹುದು. ಸೊ ಕೆಲವೊಂದು ಕಡೆ ಇನ್ನೂ ಸಹ ಆ ಹಾಗೆ ಮುಂದುವರಿತಾ ಇದೆ. ಆ ತರ ನೋಡೋದಾದ್ರೆ ಈ ಒಂದು ಬೇಡಗಂಪಣ ಸಂಪ್ರದಾಯದಲ್ಲಿ ಹೆಣ್ಣೆತ್ತವ್ರಿಗೆ ಆನಂದ ನೋಡ್ರಿ. ಸೊ ಏನಂತ ನಾನು ಸಂಪೂರ್ಣವಾದ ಒಂದು ಡೀಟೇಲ್ಸ್ ನೀಡ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಮುಂದೆ ಜೀಪ್ ಹೋಗ್ತಾ ಇದೆ. ಸೊ ಧೂಳೆಲ್ಲ ಮುಖಕ್ಕಾಯ್ತಿತ್ತು, ಅದಕ್ಕೆ ನಿಲ್ಲಿಸ್ಕೊಂಡಿದ್ದೀನಿ ಇಲ್ಲಿ. ಸ್ವಲ್ಪ ಜೀಪ್ ಮುಂದೆ ಮೂವ್ ಆಗೋಗ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ಎಷ್ಟು ಅದ್ಭುತವಾಗಿದೆ. Ultimate ultimate ultimate. ಎಲ್ಲಾ ಜಾತಿ ಧರ್ಮಗಳಲ್ಲಿ ವರದಕ್ಷಿಣೆ ಅಂತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದ್ರೆ, ಸೊ ಈ ಒಂದು ಬೇಡಗಂಪಣ ಸಂಪ್ರದಾಯದಲ್ಲಿ ವಧುದಕ್ಷಿಣೆ ಅಂತಕ್ಕಂಥ ಒಂದು ಪದ್ಧತಿ ರೂಢಿಯಲ್ಲಿದೆ. ಎಷ್ಟು ಅದ್ಭುತ ನೋಡಿ. ಎಣ್ಣೆತ್ತವ್ರಿಗೆ ಯಾವುದೇ ತರಹದ ಸಂಕಷ್ಟಗಳಿಲ್ಲ. ನಿಜಕ್ಕೂ ಒಂದು ಕ್ಷಣ ಈ ಒಂದು ಎಂಗೇಜ್ಮೆಂಟ್ ಹೋಗ್ತಕ್ಕಂಥದ್ದೇ ಒಂದು ಖುಷಿ ವಿಚಾರ. ಯಾಕೆಂದ್ರೆ ಮುಂದೆ ನೋಡಿ ನಿಮ್ಗೆ ಈ ಒಂದು ಬೇಡಗಂಪಣ ಸಂಪ್ರದಾಯದ ಮದುವೆಗಳು ಎಷ್ಟು ಚೆನ್ನಾಗಿ ಇರ್ತಕ್ಕಂಥದ್ದಲ್ಲಿ ಎಷ್ಟು ಅಚ್ಚುಕಟ್ಟಾಗಿ ಬಹಳ ಒಂದು ಶಿಸ್ತುಬದ್ಧವಾಗಿ ನಿಭಾಯಿಸ್ತಾರೆ ಅಂತಕ್ಕಂಥದ್ದು ಬಹಳ ವಿಶೇಷ, ಬಹಳ ವಿಶೇಷ. ಇದ್ರೆ ಈ ರೀತಿ ಇರ್ಬೇಕಪ್ಪ. ಈ ತರದ ಒಂದು ಸಂಪ್ರದಾಯಗಳನ್ನ ಅಳವಡಿಸ್ಕೊಂಡ್ರೆ ನಮ್ಮ ಸಮಾಜ ಬಹಳ ಸುಸಂಸ್ಕೃತವಾಗಿರುತ್ತೆ ಅಂತ ಹೇಳೋದಕ್ಕೆ ಇಚ್ಛಿಸ್ತೇನೆ. ಸೊ ಬೇಡಗಂಪಣ ಅರ್ಚಕರು ಆಚರಿಸುವ ಮದುವೆಯ ಒಂದು ಶುಭ ಕಾರ್ಯಕ್ರಮದ ವಿಡಿಯೋ ವೀಕ್ಷಣೆಗಳನ್ನ ಪಡೆದುಕೊಳ್ಳೋಣ. ದಯವಿಟ್ಟು ದಯವಿಟ್ಟು ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ನೀಡಿ, ಒಂದು ಕಮೆಂಟ್ ಹಾಕಿ, ಹಾಗೆ ಶೇರ್ ಮಾಡಿ ಸಹಕರಿಸಿ. ಕೆಲವರು ಕಲಾವಿದರು ಇದ್ದಾರೆ, ಅವರು ನನ್ನ ಪ್ರಶ್ನೆಗಳನ್ನ ಮಾಡ್ತಾರೆ. ಏನಪ್ಪ ಒಂದ್ಸಲ ಎಂಗೇಜ್ಮೆಂಟ್ ಅಂತಾನೆ, ಒಂದ್ಸಲ ಮದುವೆ ಅಂತಾನೆ, ಏನೇ ಇವನು ಕತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ನಡೀತಕ್ಕಂಥದ್ದು ಇದು ಎಂಗೇಜ್ಮೆಂಟು, ನಂತರ ಮದುವೆಯ ಒಂದು ವಿಡಿಯೋ ಸಹ ತೋರ್ಪಡಿಸ್ತೀನಿ. ಸದ್ಯಕ್ಕೀಗ ಬೇಡಗಂಪಣ ಕುಲ ಬಾಂಧವರು ಹಿರಿಯರೆಲ್ಲ ಸೇರಿ ಆ ಏನು ಒಂದು ಒಪ್ಪಂದವನ್ನ, ಗಂಡು ಹೆಣ್ಣು ಕೊಡೋದು ಬಿಡೋದ್ರ ಬಗ್ಗೆ ಒಂದು ಒಪ್ಪಂದವನ್ನ ಮಾಡ್ಕೊಳ್ತಾ ಇದ್ದಾರೆ.
ಸೊ ಇಲ್ಲಿ ಎಣ್ಣೆತ್ತವರು ಆ ಯಾವುದೇ ತರಹದ ಆ ಖರ್ಚು ವೆಚ್ಚಗಳನ್ನ ಮಾಡುವ ಅಗತ್ಯವಿಲ್ಲ. ಎಲ್ಲ ಗಂಡನ ಮನೆಯವರೇ ನೋಡ್ಕೊಳ್ತಾರೆ. ಸೊ ಇದರ ಸಂಬಂಧಿತ ಇಲ್ಲಿನ ಹಿರಿಯರು ಅವರ ಒಂದೆರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ.
ಈ ತಟ್ಟೆ ಎತ್ತು ತಾಯಿ, ಈ ತಟ್ಟೆ ಎತ್ಕ, ಇಲ್ಲಿ ತಟ್ಟೆ ಎತ್ಕ ನಿನಗೆ. ಆ ತಟ್ಟೆ ಕೊಡಪ್ಪ, ಖಾಲಿ ತಟ್ಟೆ ಒಂದು ಅವ್ರಿಗೆ. ತಟ್ಟೆ ಖಾಲಿ ತಟ್ಟೆ ಅರ್ಶಿನ ಅರ್ಶಿನ ಕೊಡ, ಖಾಲಿ ತಟ್ಟೆ ಅರ್ಶಿನ ಅವ್ನ ಕೊಡ ಅಲ್ಲಿ. ಅರ್ಶಿನ ಕೊಡು, ಇಲ್ಲಿ ಅರ್ಶಿನ ನೋಡಲ್ಲ ಪ್ಯಾಕೆಟ್. ಆ ನೀರು ಕೊಡು, ನೀರು ಕೊಡು, ಅದೇ ನೀರು ಕೊಡು, ನೀರು ಅಲ್ಲಿ ನೋಡು, ನೀರು ಅದ ಕೊಡ. ಇಲ್ಲೇ ಆ ಒಂದು ವಿಳೆದೆಲೆ ಹಾಕಪ್ಪ, ಒಂದು ವಿಳೆದೆಲೆ ಹಾಕು.
ಸ್ವಾಮಿ ನಮಸ್ತೆ.
ಸರ್ ಬನ್ನಿ.
ಹಾ ಮಾದೇಶಣ್ಣವರು ನಮ್ಗೆ ಏನು ಮಾತಾಡ್ಸಲ್ಲ, ಕತೆ ಆಡ್ಸಲ್ಲ, ಬಾಳ ಬಾಳ ದಿನ ಆಗೋಯ್ತು.
ನಮಸ್ಕಾರ. ಸ್ಯಾನೆ ದಿವ್ಸ ಆಗೋಯ್ತಲ್ಲ.
ಏನ್ ಮಾಡೋದ್ ಹಿಂಗ ಆಗ್ಬಿಟ್ರೆ? ಹಾ
ನಾವು ಹಿಂಡಿನತ ಗ್ರಾಮ ಮಾಜಿ ಮೆಂಬರ್ ಪುಟ್ಟತಂಬಡಿ ಮತ್ತು ಗ್ರಾಮಕ್ಕೆ ಯಜಮಾನರು ಸಹ. ನಮ್ಮ ಕುಲ ಪದ್ಧತಿಯ ಪರ ಪ್ರಕಾರ ನಾವು ಲಗ್ನ ವಿವಾಹ ಮಾಡಬೇಕಾದ್ರೆ ವಾರ್ಗೆ ಅಂತ ಬರುತ್ತೆ, ಭಾವ ಬಾಮೈಕಳು ಅಕ್ಕ ತಂಗಿಯರು ಅಂತ ಬರುತ್ತೆ. ವಾರ್ಗೆ ಇರ್ತಕ್ಕಂಥ ಭಾವ ಬಾಮೈಕಳು ಮನೇಲಿ ಮಾತ್ರ ನಾವು ಹೆಣ್ಣು ತಗೊಳ್ಳೋದು. ಬಾವನ ಮನೆಗೆ ಬಾಮೈದಕ್ಕೂ ಹೆಣ್ಣು ಕೊಡೋದು, ಬಾಮಯ ಬಾವನ ಮನೆಗೆ ಭಾವ ಹೆಣ್ಣು ಕೊಡೋದು.
ಹೌದು.
ಈ ಥರ ನಮ್ಮ ಪದ್ಧತಿ ಪ್ರಕಾರ ನಮ್ಮದು ಕುಲ ಪದ್ಧತಿ ಇದು ನಡ್ಕೊಂಡ್ಬರ್ತದೆ. ಹಂಗೆ ನಮಗೆ ಎಲ್ಲ ತೀರ್ಮಾನ ಆದಮೇಲೆ ಹೆಣ್ಣು ಕೊಡೋದು ಮತ್ತು ತರೋದು ಎರಡು ತೀರ್ಮಾನ ಆದಮೇಲೆ ಮಹಾದೇಶ್ವರನಲ್ಲಿ ನಾವು ಹೋಗಿ ಮೊದಲು ಕಾಯಿ ಹೊಡೆಸಿ, ನಾವು ಮೊದಲು ಸಂಪ್ರದಾಯನೇ ಅದು. ಆ ಕಾಯಿ ನಮ್ಮೆಲ್ಲರಿಗೂ ಸರಿ ಅನ್ನಿಸ್ತಾರೆ ಅದ ತಂದು ಹೆಣ್ಣಿನ ಮನೆಗೆ ಮತ್ತು ಗಂಡನ ಮನೆಗೆ ಮತ್ತು ಗುರು ಹಿರಿಯರಿಗೆ ಇದನ್ನೆಲ್ಲ ತೋರಿಸ್ತೀವಿ. ಆ ಕಾಯಿ ಚೆನ್ನಾಗಿತ್ತು ಅನ್ನೋದೇ ಅದೇ ಕಾರ್ಯ ಮಾಡೋಕ್ಕೆ ಶುರು ಮಾಡ್ತೀವಿ. ಕಾರ್ಯ ಮಾಡಿದ್ರೆ ನಿಶ್ಚಿತಾರ್ಥ. ನಿಶ್ಚಿತಾರ್ಥ ಅಂದರೆ ದಾರಿ ನೋಡೋದು ಅಂತ. ಇವಾಗ ನಿಶ್ಚಿತಾರ್ಥಕ್ಕೆ ಬಂದಿದೆ, ಹಿಂದಿನ ಕಾಲದಲ್ಲಿ ದಾರಿ ನೋಡೋದು. ದಾರಿ ನೋಡ್ಕೊಂಬರ್ಬೇಕು. ನಮ್ಮ ಗಂಡನ ಮನೆಯಿಂದ ಐದು ಜನ ಐದು ಜನ ಯಜಮಾನರುಗಳನ್ನ ಕಾಲು ಕೈ ಮುಖ ತೊಳೆದು ಅಲ್ಲಿ ಜ್ಯೋತಿ ಹಚ್ಚಿ ಆ ಜ್ಯೋತಿಗೆ ಪೂಜೆ ಮಾಡಿ ಆ ಐದು ಜನ ಬರಬೇಕು ಇಲ್ಲಿಗೆ ಹೆಣ್ಣಿನ ಮನೆಗೆ. ಹೆಣ್ಣಿನ ಮನೆಗೆ ಬಂದು ಹೆಣ್ಣಿನ ಮನೆಯಲ್ಲಿ ಅದೇ ಮಾದರಿಯಾಗಿ ತಿರುಗಿ ಇಲ್ಲಿ ಅವರ ಕಾಲು ಕೈಗೆ ನೀರು ಕೊಟ್ಟು ಆ ಜ್ಯೋತಿ ಹಚ್ಚಿ ಆ ಜ್ಯೋತಿ ಬೆಳಗುವ ಮೂಲಕ ತಿರುಗಿ ಇಲ್ಲಿ ಕೈ ಮುಗಿದ್ಬಿಟ್ಟು ಆ ಆ ಕಾರ್ಯನ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲಿ ಬರಬೇಕಾದ್ರೆ ಮಧ್ಯದಾರಿದಲ್ಲಿ ಏನಾದರೂ ಅಡಾರ್ಚನೆಗಳಾಗುದೇ ಆದರೆ ಆ ಕಾರ್ಯನೇ ನಿಲ್ಲಿಸ್ಬಿಡ್ತಿದ್ರು ಹಿಂದೆ. ಆ ಕಾರ್ಯನ ಮಾಡ್ತಿದ್ದಿಲ್ಲ.
ಹ್ಮ್
ಅಡಾರ್ಚನೆಗಳಂದ್ರೆ ಏನು?
ಮ- ಗರುಡ ಮತ್ತು ಕಾಗೆ ಮತ್ತು ಗುಳ್ಳೆನರಿ ಇಂಥದ್ದು ಬಲದಿಂದ ಎಡಕ್ಕೆ ಹೋಗುವುದೇ ಆದರೆ ಕಾರ್ಯ ಸುಗಮವಲ್ಲ. ಹಂದಿಗಳು, ಕತ್ತೆ ಕೂಗುದು, ಇಂಥದ್ದು ಹಲವಾರುಗಳು ಇರ್ತವೆ.
ಹೌದು ಹೌದು.
ಅದನ್ನೆಲ್ಲ ಹೇಳ್ಕೊ ಹೇಳ್ಕೋದ್ರೆ ಜಾಸ್ತಿ ಆಗುತ್ತೆ. ಅಂತ ಅಡಾರ್ಚನೆಗಳು ಆಗೋದಾದರೆ ಕಾರ್ಯನೇ ನಿಲ್ಲಿಸ್ಬಿಡ್ತಾ ಇದ್ದ ಮುಂದೆ. ಆ ಇವಾಗ ಆ ಕಾರ್ಯಗಳೆಲ್ಲ ಸರಿಯಾಗಿತ್ತು ಅಂದಮೇಲೆ ಆಮೇಲೆ ಕಾ ದಾರಿ ನೋಡ್ತಾ ಇರೋ ಕಾರ್ಯನ ಮಾಡ್ತಾಯಿದ್ದೀವಿ. ಕಾರ್ಯ ಮಾಡಿಬಿಟ್ಟು ಆವಾಗ ಹೆಣ್ಣಿನ ಕಡೆಯಿಂದ ಜನ ಅಷ್ಟು ಜನ, ಗಂಡನ ಕಡೆಯಿಂದ ಅಷ್ಟು ಜನ, ಮತ್ತು ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರನ್ನ ಕರೆದು ಊಟ ತಿಂಡಿ ಅವರು ಕೊಟ್ಟು ಆಮೇಲೆ ಕುಂತ್ಕೊಂಡು ನಾವು ಮಾತಾಡ್ತಾ ಇದ್ದೀವಿ. ಏನಂತ ಮಾತಾಡ್ತಾ ಇದ್ದೀವಿ? ನಮ್ಮ ಮದುವೆ ಪದ್ಧತಿ ಪ್ರಕಾರ ನಾವು ಹೆಚ್ಚ ಚಚ್ಚ ಅಂತ ಕೊಡ್ತಾಯಿದ್ದೋ. ಒಂದು ಮೂಟೆ ಅಕ್ಕಿ, ಒಂದು ಮೂಟೆ ರಾಗಿ, ಒಂದು ಮೂಟೆ ಇದು ಹಲವಾರು ಸೀಮೆ ಎಣ್ಣೆ, ಖಾರದ ಪುಡಿ, ಈ ಎರಡು ಸಾಮಾನು ಹೋಗ್ತಾ ಪ್ರತಿ ಒಂದು ಪರಳುನೂ ಹೆಣ್ಣಿನ ಮನೆಗೆ ನಾವು ಕೊಡಬೇಕು. ನಮ್ಮ ಗಂಡ ಗಂಡನ ಮನೆಯವರು ವಧು ಮನೆಯವರು, ಇಲ್ಲ ವರನ ಮನೆಯವರು ವಧು ಮನೆಗೆ ಕೊಡಬೇಕದ್ದು.
ಗಂಡನ ಮನೆಯವರು ಹೆಣ್ಣಿನ ಮನೆಗೆ ಕೊಡ್ಬೇಕು, ವಧುಗೆ ಕೊಡ್ಬೇಕು. ಹಾ ಹೌದು ಹೌದು.
ಇದು ನಮ್ಮ ಪದ್ಧತಿ.
ಹಾ
ಅವ್ರ ಮನೇಲಿ ಒಂದು ಗಂಧದ ಕಡ್ಡಿ ಬೇಯಬೇಕಾದ್ರೂ ನಮ್ಮ ಗಂಡನ ಮನೆಯದೇ, ವಧು ಮನೆಯದೇ ಆಗಿರ್ಬೇಕು ಎಲ್ಲವೂ, ಇಲ್ಲ ವರನ ಮನೆಯಿಂದಲೇ ಆಗಿರ್ಬೇಕು.
ಎಲ್ಲವೂ ಓ ವರನ್ ಮನೆಯಿಂದ ಕರೆಕ್ಟ್.
ವರನ ಮನೆಯಿಂದಲೇ ಅದೆಲ್ಲ ನಮ್ಗೆ ಕೊಡ್ತಾ ಇದ್ವಿ.
ವಧು ಮನೆಯಿಂದ ಏನೂ ಇಲ್ಲ.
ಏನೂ ಇಲ್ಲ.
ಓಹೋ.
ವಧು ಮನೆಗೆ ನಾವು ವಧು ಮನೆಗೆ ನಮ್ಮ ಪ್ರತಿಯೊಂದು ವಸ್ತುವೇ ಅವ್ರಿಗೆ ಸೌದೆ ಹೊಡೆದು ಕೊಡೋದ್ರಿಂದ ಹಿಡಿದು,
ಹ್ಮ್ ಹ್ಮ್
ಚಪ್ರ ಎಲ್ಲ ಹಾಕ್ಬೇಕು.
ಚಪ್ರ ಕೊಡೋದ್ರಿಂದ ಹಿಡಿದು ಅವ್ರಿಗೆ ಎಲ್ಲ ಕಸಬುನೂ, ಪ್ರತಿಯೊಂದು ಕಸಬನ್ನು ನಾವೇ ವಧು ವರನ ಮನೆಯವರೇ ಮಾಡ್ಕೊಬೇಕು, ವರನ ಮನೆಯವರೇ ಮಾಡ್ಕೊಬೇಕು.
ಅಬ್ಬಬ್ಬಬ್ಬ. ಹಾ ವರನ್ ಮನೆಯವರೇ ಮಾಡ್ಬೇಕು. ಹ್ಮ್
ಆವಾಗ ಆಗಿನ ಕುಲ ಪದ್ಧತಿ ಪ್ರಕಾರ, ನಮ್ಮ ಬೇಡಗಂಪಣ ಕುಲ ಪದ್ಧತಿ ಪ್ರಕಾರ ಆವಾಗ ತೆರ ಅಂತ ಮಾತಾಡ್ತಾ ಇದ್ದೀವಿ. ತೆರ ಅಂದರೆ ಆಗಿನ ಕಾಲದಲ್ಲಿ ಬೆಳ್ಳಿ ಹಣ, ಅದೇ ಹೇಳೋಕ್ಕೋದ್ರೆ ಜಾಸ್ತಿ ಆಗ್ಬೋದು ಅಥವಾ ಕಮ್ಮಿ ಆಗ್ಬೋದು.
ಹೌದು.
ನಲವತ್ತ ಎರಡೂವರೆ ರೂಪಾಯಿ ತೆರ
ಹಾ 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 ಹಾ
ಬೆಳ್ಳಿ ಹಣ, ನಲವತ್ತ ಎರಡೂವರೆ ರೂಪಾಯಿ ಬೆಳ್ಳಿ ಹಣ ಕೊಡಬೇಕು. ಅದು ಯಾವುದಕ್ಕೆ ಅಂದರೆ ಬಳಗದ ಹಣ ಅಂತ ಹತ್ತು ರೂಪಾಯಿ, ತಾಯಿ ಹುಡುಗ ಸೇರೆ ಅಂತ ಹತ್ತು ರೂಪಾಯಿ, ಮತ್ತು ಬ ಸೋದರ ಮಾವನಿಗೆ ಅಂತ ಹೇಳಿ ಆರು ರೂಪಾಯಿ, ಇಪ್ಪತ್ತೆರಡು ರೂಪಾಯಿ ತೆರ.
ಹಾ ಹಾ
ಇಷ್ಟು ದುಡ್ಡು ಸೇರಿ ನಲವತ್ತ ಎರಡು ರೂಪಾಯಿ ಅಲ್ಲಿ ಕೊಡ ಕೊಡ್ತಾಯಿತ್ತು.
ಹ್ಮ್
ಇದು ನಮ್ಮ ಕುಲ ಪದ್ಧತಿ ಪದ್ಧತಿ ದುಡ್ಡಿನ ರೂಪಲ್ಲಿ ಅಷ್ಟೇ.
ಕುಲ ಪದ್ಧತಿ. ಹ್ಮ್ ಹ್ಮ್.
ಆ ನಲವತ್ತ ಎರಡೂವರೆ ರೂಪಾಯಿಗೆ ನಮ್ಮ ಕುಲ ಪ ದುಡ್ಡು ಇದ್ದಿದ್ದೆಲ್ಲ ಕಾಳು ಕಡ್ಡಿಲಿ ಮಾತ್ರ ಸ್ಯಾಮೆ, ನವಣೆ, ಬರಗು, ಅಕ್ಕಿ, ಅವರೆಕಾಳು, ಹುರುಳಿಕಾಳು, ಜೀರಿಗೆ, ಕೊತ್ತಂಬರಿ, ಉಪ್ಪು ಸಹ ನಾವು ಕೊಡಬೇಕು.
ಉಪ್ಪು ಸಹಿತ ಕೊಡ್ಬೇಕು. ಮೊದ್ಲು ಉಪ್ಪೇ ಕೊಡ್ಬೇಕು.
ಉಪ್ಪೇ ಮೊದಲು ನಮ್ಮ ಪದ್ಧತಿ.
ಓಹೋ ಹೋ.
ಇದನ್ನೆಲ್ಲ ಕೊಟ್ಟು ಆವಾಗ ಮೇಲೆ ನಾವೆಲ್ಲ ತೀರ್ಮಾನ ಮಾಡ್ಕೊತೀವಿ. ಇವತ್ತಿನ ದಿವಸ ಅದನ್ನೆಲ್ಲ ತೀರ್ಮಾನ ಮಾಡ್ಕೊಬೇಕು, ದಾರಿ ನೋಡೋ ದಿವಸ ತೀರ್ಮಾನ ಮಾಡ್ಕೊಬೇಕು.
ಹೌದು ಹೌದು.
ಆಮೇಲೆ ಮದುವೆ ಇನ್ನೊಂದು ತಿಂಗಳು ಅಥವಾ ಹದಿನೈದು ದಿನ ಅವರ ಆರ್ಥಿಕ ಯಾವ ಥರ ಇದೆಯೋ ಅದ ಸುಧಾರಿಸ್ಕೊಂಡು ಆಮೇಲೆ ಒಳ್ಳೆ ಮುಹೂರ್ತಗಳನ್ನ ನೋಡಿಸಿ ಗಂಡನ ಮನೆಯವರು ಮತ್ತು ಹೆಣ್ಣಿನ ಮನೆಯವರು ಆಮೇಲೆ ಮದುವೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಆಮೇಲೆ ಇನ್ನೊಂದು ಯಜಮಾನ್ರೆ, ಈಗ ನಾನು ಕೇಳ್ಪಟ್ಟೆ, ಈಗ ಎಲ್ಲ ಕಡೆ ವಧು ಮನೆಯವರು ವರನ್ಗೆ ವರದಕ್ಷಿಣೆ ಕೊಡ್ತಾರೆ, ಇಲ್ಲಿ ಉಲ್ಟಾ ಅಂತ
ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ
ನಮ್ಮಲ್ಲಿ
ಕೇಳ್ದೆ.
ಇಲ್ಲ ಸರ್, ಯಾವುದೇ ಕಾರಣಕ್ಕೂ
ವರ್ದ ಅದು ವರ
ಇಲ್ಲಿ ವಧು ವಧು ಇಲ್ಲ ಇಲ್ಲ ಇಲ್ಲ.
ವಧು ಮನೆಗೆ ಯಾವುದು ಕೊಡೋದಿಲ್ಲ ಸರ್. ವಧು ಮನೆಗೆ ವಧು ಮನೆಗೆ ವರನ ಕಡೆಯಿಂದ ಕೊಡಬೇಕು ವಿನ ವಧು ಕಡೆಯಿಂದ ನಾವು ಏನು ಹತ್ತು ರೂಪಾಯಿ ತಗೊಳ್ಳಲ್ಲ, ಭಾವಿಸೋದು ಇಲ್ಲ ಸರ್.
ಹ್ಞೂ ಹೌದೌದೌದು. ಆ ಅದ್ಭುತ ಅದ್ಭುತ.
ಹಾಂ, ಹತ್ತು ರೂಪಾಯಿನೂ ನಾವು ಭಾವಿಸ್ತಾ ಇಲ್ಲ.
ಒಂದೊಳ್ಳೆ ಒಂದೊಳ್ಳೆ ಸಂದೇಶ ಕೊಟ್ರಿ, ಒಂದೊಳ್ಳೆ ಸಂದೇಶ ಕೊಟ್ರಿ.
ಹಾಂ, ಹತ್ತು ರೂಪಾಯಿನೂ ವಧು ಕಡೆಯಿಂದ ನಾವು ಭಾವಿಸ್ತಾ ಇಲ್ಲ.
ಈಗ ಸಮಾಜ ಹೆಂಗದೆ ಅಂದ್ರೆ, ಸಮಾಜ ಹೆಂಗದೆ ಗೊತ್ತಾ, ಈಗ ವರದಕ್ಷಿಣೆ ಕೊಡ್ಬೇಕು ಸಮಾಜ ಈಗಿರೋದು ವಾಸ್ತವ ಸ್ಥಿತಿ.
ಹೇಳಿ ಸರ್. ಹ್ಞೂ ಹಾಂ ಹಾಂ
ಇಲ್ಲಿ ನಮ್ಮ ಬೇಡಗಂಪಣ ಕುಲ ಬಾಂಧವರು ಏನಿದ್ದಾರೆ, ಇವರು ವಧು ದಕ್ಷಿಣೆ ಕೊಡೋ ತರ ಹೌದು, ಅದ್ಭುತ.
ಹಾಂ ಹ್ಞೂ ವಧು ದಕ್ಷಿಣೆ ಹೌದು. ಓದು ತರ ಅಂತಲ್ಲ, ವಧು ದಕ್ಷಿಣೆನೇ.
ಹಾ, ವಧು ದಕ್ಷಿಣೆ.
ವಧು ದಕ್ಷಿಣೆ ಅಂದರೆ ಇಲ್ಲಿ ನಮಗೆ ಮೂ ಬರಗು ಬೆಟ್ಟ ಮೂವತ್ತ್ಮೂರು ಹಳ್ಳಿ ತಮಿಳ್ನಾಡಲ್ಲಿ ಇರ್ತದೆ, ಕರ್ನಾಟಕದಲ್ಲಿ ಒಂದು ಮೂವತ್ತು ಹಳ್ಳಿ ಇರ್ತದೆ.
ಹ್ಮ್, ಹೌದು ಹೌದು,
ಇದು ಬೇಡಗಂಪಣ ಕುಲ ಬಾಂಧಗಳು ವಾಸ ಮಾಡ್ತಕ್ಕಂಥ ಸ್ಥಳ.
ಅದ್ಭುತ ಗುರುಗಳೇ.
ಪ್ರತಿಯೊಂದು ಸ್ಥಳದಲ್ಲೂ ಈ ಬೇಡಗಂಪಣ ಜನಾಂಗದಲ್ಲಿ ಮಾತ್ರ ವರನ ಕಡೆಯಿಂದ ವಧು ಕಡೆ ಕೊಡ್ತಾ ಇದ್ದೇವೆ.
ಹಾ ಹಾ,
ಇವನ ವಧು ಕಡೆಯಿಂದ ಹತ್ತು ರೂಪಾಯಿನೂ ನಮ್ಮ ಭಾವಸ್ಥಾನವೂ ಇಲ್ಲ, ಕೊಡೋದೂ ಇಲ್ಲ, ಕೊಡೋ ಪದ್ಧತಿನೂ ಇಲ್ಲ.
ಅದ್ಭುತ, ಒಳ್ಳೇದು ಒಳ್ಳೇದು ಗುರುಗಳೇ, ಒಳ್ಳೇದು. ಇದೇ ತರ ಪದ್ಧತಿನ ನಮ್ಮ ಸಮಾಜ ಅನುಸರಿಸಿದ್ರೆ ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ.
ನಾವು ಗೌರ್ಮೆಂಟ್ ಆಫೀಸರ್ಸ್ ಆಗಿದ್ದೀವಿ, ನಾವು ನಾವು ಗೌರ್ಮೆಂಟ್ ಆಫೀಸಿಯಲ್ಸ್ ಆಗಿದ್ದೀವಿ.
ಹ್ಮ್, ಖಂಡಿತ. ಹೌದು ಹೌದು.
ನಾನು ಮಗಳ ಕೊಡ್ತೀವಿ ಮದುವೆ ಮಾಡ್ಕೊಂಡು ಹೇಳ್ದು ಬೇರೆಯವ್ರು ಬಂದು ಫ್ರೀಯಾಗಿ ಮಾಡ್ಕೊಡ್ತೀವಿ ನನ್ನ ಮಗಳನ್ನ ಅಂತ ಕೂಡ ಕೇಳಿದ್ದಾರೆ.
ಹ್ಮ್,
ಆದರೂ ನಮ್ಮ ವರ ಒಪ್ಪಲ್ಲ. ನಮ್ಮ ಪದ್ಧತಿ ಒಳಗೆ ನಾವು ಇರಬೇಕು.
ಸತ್ಯ ಸತ್ಯ.
ನಾವು ಏನು ಕೊಡಬೇಕೋ ವಧುಗೆ ಅದ ಕೊಟ್ಟೆ ನಾವು ತಂದು ಮಾಡ್ಕೊಳ್ತೀವಿ.
ಫೈನ್ ಫೈನ್.
ನೀನು ಕೊಡ್ತಕ್ಕಂಥದ್ದನ್ನು ನಾವು ತಗೊಳ್ಳೋದು ಇಲ್ಲ, ಆ ಕುಲ ಪ ಬೇರೆ ವಿಚಾರಕ್ಕೆ ನಾವು ಎಳಗೋದು ಇಲ್ಲ ಅನ್ನೋದಕ್ಕಾಗಿ ನಮ್ಮ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ ಸರ್.
ಒಳ್ಳೆ ಒಳ್ಳೆ ಸ ಒಳ್ಳೆ ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ ಬಿಡಿ, ಒಳ್ಳೆ ಸಂದೇಶ. ತುಂಬಾ ಒಳ್ಳೇದಾಯ್ತು ಗುರುಗಳೇ, ತುಂಬಾ ಒಳ್ಳೇದಾಯ್ತು, ಒಳ್ಳೆ ಸಂದೇಶ ಕೊಟ್ಟಿದ್ದೀರಾ.
ಹಾಂ, ಆಯ್ತು.
ನಮ್ಮ ಮಲೆ ಮಹದೇಶ್ವರ ಬೆಟ್ಟ ನಡುಮಲೆ ಸನ್ನಿಧಿಯ ಕಂಬದ ಬೋಳಿ ಕಂಬದ ಬೋಳಿ ದರ್ಶನ ಭಕ್ತಾದಿಗಳು ಪಡೆಯಿರಿ. ಒಪ್ಪಂದ ಇರೋದ್ರಿಂದ ಸೊ ಈ ಒಂದು ಕೊಪ್ಪರೆ ಗ್ರಾಮಕ್ಕೆ ಆಗಮಿಸಿದ್ದೀವಿ. ಮಲೆ ಮಹದೇಶ್ವರರ ಕಂಬದ ಬೋಳಿಯ ದರ್ಶನವನ್ನ ಭಕ್ತಾದಿಗಳು ಕಣ್ತುಂಬ್ಕೊಳ್ರಪ್ಪ. ಕಂಬದ ಬೋಳಿ ಕಂಬದ ಬೋಳಿ ದರ್ಶನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಸೊ ತಾವಿಲ್ಲಿ ವೀಕ್ಷಣೆ ಮಾಡ್ಬೋದು. ಎಲ್ಲಿ ಅಣ್ಣಯ್ಯಪ್ಪನವ್ರು ಕಾಣಿಸ್ತಾ ಇಲ್ವಲ್ಲ?
ಇದರ ಬರ್ತಾರೆ. ಆಮೇಲೆ ಇನ್ನೊಂದಿದೆ ಇಲ್ಲಿ ಮಾಸ್ತಿ ಇದೆ, ಮನೆ ದೇವರು.
ಬರ್ಲಿ ಬರ್ಲಿ ಬರ್ಲಿ. ಹಾ ಹಾ ಹಾ,
ಅಲ್ಲಿ ಮುಂದೆ ಅಲ್ಲಿ ಹೋಗ್ತವ್ರಿಗೆ ಮನೆ ದೇವರು ಅದು.
ಇಲ್ಲ ಮಾಸ್ತಿ ಅಂತ.
ಕೆಳಗಿದೆ, ಅಲ್ಲಿದೆ ಅಲ್ಲಿದೆ ಮನೆ ಮುಂದೆ ಇದೆ ಮಾಸ್ತಿ ಅಂತ ಅದು ದೇವರು ಅಲ್ಲಿದೆ.
ಓಕೆ ಓಕೆ,
ಇನ್ನು ನೀವು ನೋಡಿದ್ರೆ ಕಂಬದ ಬಳಿನೇ ಅದು ಕಾಣ್ತಾ ಇದೆಯಲ್ಲ, ನೀವು ಹೋಗಿರ್ತೀರ, ನಿಮ್ಗೆ ಗೊತ್ತಿಲ್ಲ, ಎಲ್ಲ ಕಡೆನೂ ಸುತ್ತಿದ್ದೀರ, ನೀವು ನೋಡಿದ್ದೀನಿ.
ಕಂಬದ ಬೋಳಿಯಲ್ಲಿ ನೇರವಾಗಿ ಕಾಣಿಸ್ತಾ ಇತ್ತಲ್ಲ ಅಲ್ಲಿ. ಹಾ ಸುಮಾರು ಮಲೆಗಳು ಹೋಗಿದ್ ಬಂದ್ಬಿಟ್ಟೆ.
ನೋಡಿದೆ ನಾನು ನೋಡಿದ್ದೀನಿ.
ಸೊ ಇದು ಮಜ್ಜನ್ ಕಣ್ಮಲೆ. ಸೊ ಹಿಂದೆ ಮಜ್ಜನ್ ಕಣ್ಮಲೆಯ ದರ್ಶನ ಭಕ್ತಾದಿಗಳಿಗೆ ತರ್ ತೋರ್ಪಡಿಸಿರ್ತೀನಿ. ಹಾ, ಬಂದೆ ಬಂದೆ. ಹ್ಮ್ ಕಂಬದಗೋಳಿ ಮತ್ತು ಮಜ್ಜನಕಣ್ಮಲೆಯ ಮಧ್ಯದಲ್ಲಿ ಕೊಪ್ಪರೆ ಗ್ರಾಮದ ಗ್ರಾಮಸ್ಥರ ಒಂದು ಜನಜೀವನ ನಡೀತಾ ಇದೆ.
ಆದವ್ರು ನಡ್ರಿ, ಊಟಕ್ಕೆ ಊಟಕ್ಕೆ ಹೇಳ್ರಿ ಅಲ್ಲಿ.
ಹಾ, ಎಲ್ಲ ಸರಿ, ನೋಡ್ಬೇಕು, ಮಾತಾಡ್ಸ್ಬೇಕು. ನೀವು ಮಾತಾಡ್ಸ್ತಾ ಹೋಗ್ಬಿಟ್ರೆ. ಆ ಏಯ್ ఏంಟ ಏನು ಏನು ಎಷ್ಟು ಚೆನ್ನಾಗದೆ ನೋಡ್ರಿ, ಎಷ್ಟು ಕ್ಯೂಟ್ ಆಗಿದೆ. ಕರಿಯ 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 ಕರಿಯ. ಮುತ್ತಿ ಒಂದು ಮುತ್ತು ಕೊಡಪ್ಪ, ಒಂದ್ ಮುತ್ತು ಕೊಡ ಸ್ವಾಮಿ, ಒಂದ್ ಮುತ್ತು ಕೊಡ್ಲಾ, ಒಂದ್ ಮುತ್ತು ಕೊಡ್ಲಾ. ಬನ್ನಿ ಗುರುಗಳೇ, ನಿಂತ್ಕೊಳ್ಳಿ.
ಹಾ, ಒಂಚೂರು ಇತ್ತು ಬಾ ಹಂಗೆ. ಅಷ್ಟು ಕವರ್ ಹಂಗ್ ನಡ್ದಾವ್. ಒಳಗೆ ಬಂದ್ಬಿಡು, ಒಂದ್ ಎರಡು ನಿಮಿಷ.
ಮಾಡ್ಕೊಳ್ಳಿ ಮಾಡ್ಕೊಳ್ಳಿ ಬಿಡಿ, ನಂದು ಆಯ್ತು. ನಾ ತಗೊಂಡಿದ್ದೀನಿ ಗುರುಗಳೇ.
ಹೋಗಿ ಹೋಗಿ ಸುಮಾ ಸುಮನ್ ಸರ್ ನಿಂತವ್ರು.
ಗೆಳೆಯರೇ, ಕೊಕ್ಕೋರೆ ಗ್ರಾಮದಲ್ಲಿ ನಮ್ಮ ಬೇಡಗಂಪಣ ಕುಲ ಬಾಂಧವರು ಆ ಏನು ಒಂದು ಒಪ್ಪಂದ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ ತದನಂತರ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಶುಭ ವಿವಾಹ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿರುತ್ತಾರೆ. ತಾವಿಲ್ಲಿ ವೀಕ್ಷಣೆಯನ್ನ ಮಾಡ್ತಾ ಇದ್ರ. ಸೊ ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ನಮ್ಮ ಬೇಡಗಂಪಣ ಕುಲ ಬಾಂಧವರು ಬೆಳಗಿನ ಜಾವ ಸರಿಸುಮಾರು ಐದರಿಂದ ಆರು ಗಂಟೆಯ ಸಮಯದ ಒಳಗಡೆ ಧಾರಾ ಮುಹೂರ್ತ ಅಂದ್ರೆ ತಾಳಿ ಕಟ್ಟಿ ಮದುವೆನೇ ಆಗೋಯ್ತದೆ. ಇದು ಒಂದು ವಿಶೇಷ. ಸೊ ನಮ್ಮ ಬೇಡಗಂಪಣ ಕುಲ ಬಾಂಧವರು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ಎಪ್ಪತ್ತೇಳು ಮಲೆಗಳಲ್ಲಿ ಆ ಜನಜೀವನ ವಾಸವಿದ್ದು, ಇವರ ಒಂದು ಶುಭ ವಿವಾಹ ಕಾರ್ಯಕ್ರಮವು ನಮ್ಮ ಕರ್ನಾಟಕದ ಎಲ್ಲಾ ಜಾತಿ ಧರ್ಮದವರಿಗೆ, ಅದರಲ್ಲೂ ನಮ್ಮ ಕನ್ನಡಿಗರಿಗೆ ಒಂದು ಉತ್ತಮ ಸಂದೇಶವಾಗಲಿ ಅಂತ ಹೇಳ್ತಾ, ನೂತನ ವಧು ವರರಿಗೆ ಆ, ಎಲ್ಲಾ ಭಕ್ತಾದಿಗಳು ಪ್ರವಾಸಿಗರು ಆ, ಶುಭವನ್ನ ಹಾರೈಸಿ ಅಂತ ಹೇಳ್ತಾ, ನಮ್ಮ ಬೇಡಗಂಪಣ ಕುಲ ಬಾಂಧವರ ಈ ಒಂದು ಸಂಪ್ರದಾಯವನ್ನ ಕುರಿತು ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಲೈಕ್ ಕೊಟ್ಟು ಸಹಕರಿಸಿ, ಶೇರ್ ಮಾಡಿ ಸಹಕರಿಸಿ. ಧನ್ಯವಾದಗಳು. ಉಗೇ ಮಹದೇಶ್ವರ.